ದರ್ಶನ್ ಜೈಲು ಸೇರಿದರೂ ಬದಲಾಗಿಲ್ವಾ? ಮತ್ತದೇ ದೌಲತ್ತು ದುರಹಂಕಾರದಿಂದ ಜೈಲಿನಲ್ಲೂ ಮೆರಿತಾ ಇದ್ದಾರಾ? ಸಹ ಕೈದಿಗಳಿಗೆ ದಾಸನಿಂದ ಕಿರುಕುಳ ಆಗ್ತಾ ಇದೆಯಾ? ಖುದ್ದು ಡಿ ಗ್ಯಾಂಗ್ ಸದಸ್ಯರು ದಾಸನ ದಾದಾಗಿರಿಗೆ ತತ್ತರಿಸಿ ಹೋಗ್ತಿದ್ದಾರಂತೆ. ನಮ್ಮನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ, ಇಲ್ಲದೆ ಹೋದ್ರೆ ದರ್ಶನ್ ಕೊಂದೇ ಬಿಡ್ತಾನೆ ಅಂತ ಬೇಡಿಕೊಳ್ತಾ ಇದ್ದಾರಂತೆ. ಪರಪ್ಪನ ಅಗ್ರಹಾರದಿಂದ ಬಂದಿರೋ ದಾಸನ ಶಾಕಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕಂಪ್ಲೀಟ್ ಮಾಹಿತಿಗಾಗಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ದರ್ಶನ್ ಜೈಲು ಸೇರಿದ್ರೂ ಬದಲಾಗಿಲ್ಲ, ಮತ್ತದೇ ದರ್ಪ ದೌಲತ್ತು ಎಡವಟ್ಟು ಜೈಲಿನಲ್ಲೂ ಮುಂದುವರೆದಿದೆ. ಇದೀಗ ದರ್ಶನ್ ಅಂಡ್ ಗ್ಯಾಂಗ್ ಇರೋ ಪರಪ್ಪನ ಅಗ್ರಹಾರದಿಂದ ಒಂದು ಬಿಸಿ ಬಿಸಿ ಸುದ್ದಿ ಕೇಳಿ ಬಂದಿದೆ. ಕಾಟೇರ ತನ್ನೊಡನೆ ಬ್ಯಾರಕ್ನಲ್ಲಿರೋರಿಗೆ ಇನ್ನಿಲ್ಲದ ಕಾಟ ಕೊಡ್ತಿದ್ದಾನಂತೆ. ದರ್ಶನ್ ಸಹಿ ಕೈದಿಗಳಿಗೆ ಮಾನಸಿಕ ದೈಹಿಕ ಕಿರುಕುಳ ನೀಡ್ತಾ ಇದ್ದಾನೆ ಅಂತೆ. ಜೈಲಾಧಿಕಾರಿಗಳಿಗೆ ದೂರು ಬಂದಿದೆ. ಹಾಗೆ ದೂರು ಕೊಟ್ಟವರು ಬೇರ್ಯಾರು, ಅದೇ ದಾಸನ ಜೊತೆ ಸೇರಿ ಕೊಲೆ ಆರೋಪ ಹೊತ್ತ ನತದೃಷ್ಟರು, ಅದೇ ಡಿ ಗ್ಯಾಂಗ್ನ ಸದಸ್ಯರು. ದರ್ಶನ್ ಜೊತೆಗೆ ಇದೇ ಕೇಸಿನ ಇತರ 5 ಆರೋಪಿಗಳು ಇದ್ದಾರೆ. ಅನುಕುಮಾರ್, ಜಗ್ಗ ಅಲಿಯಾಸ್ ಜಗದೀಶ್, ನಾಗರಾಜ್, ಪ್ರದೋಷ್ ಮತ್ತು ಲಕ್ಷ್ಮಣ್ ದಾಸನ ಜೊತೆಗೆ ಕಂಬಿ ಎಣಿಸುತ್ತಾ ಇದ್ದಾರೆ. ಇವರ ಪೈಕಿ ತನ್ನ ಮ್ಯಾನೇಜರ್ ನಾಗರಾಜರನ್ನು ಬಿಟ್ಟು ಉಳಿದವರಿಗೆಲ್ಲ ದಾಸ ಚಿತ್ರಹಿಂಸೆ ಕೊಡ್ತಾ ಇದ್ದಾನಂತೆ. ಇವರ ಪೈಕಿ ಇಬ್ಬರು ದಾಸನ ಕಾಟಕ್ಕೆ ಬೇಸತ್ತು ತಮ್ಮ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಜೈಲಧಿಕಾರಿಗಳ ಬಳಿ ಮನವಿ ಮಾಡ್ತಿದ್ದಾರಂತೆ. ಹೌದು, ಅನುಕುಮಾರ್ ಮತ್ತು ಜಗ್ಗ ಅಲಿಯಾಸ್ ಜಗದೀಶ್ ನಮ್ಮನ್ನ ಚಿತ್ರದುರ್ಗದ ಜೈಲಿಗೆ ಶಿಫ್ಟ್ ಮಾಡಿ, ಇಲ್ಲೇ ಇದ್ದರೆ ದಾಸ ಕೊಡುವ ಹಿಂಸೆ ತಾಳಲಾರದೆ ನಾವು ಸತ್ತೇ ಹೋಗ್ತೀವಿ ಅಂತ ಜೈಲು ಅಧಿಕಾರಿಗಳ ಬಳಿ ಹೇಳಿಕೊಂಡಿದ್ದಾರಂತೆ. ಸೇಮ್ ಸಿನಿಮಾಗಳಲ್ಲಿ ತನ್ನ ಸಹಚರರನ್ನು ಪೀಡಿಸಿ ಗೋಳು ಹೊಯ್ದುಕೊಳ್ಳೋ ತರಹ ಕಾಟೇರ ಇವರಿಗೆ ಕಾಟ ಕೊಡ್ತಾ ಇದ್ದಾನಂತೆ. ದರ್ಶನ್ ಜೊತೆ ಸೇರಿ ಮೈ ಮೇಲೆ ಕೊಲೆ ಕೇಸ್ ಹಾಕಿಸಿಕೊಂಡಿರೋ ಇವರಿಗೆ ಈಗ ಅದೇ ದರ್ಶನ್ ಜೈಲಿನಲ್ಲೂ ಡೆವಿಲ್ ರೀತಿ ಕಾಡ್ತಾ ಇದ್ದಾನಂತೆ. ಹೌದು, ಈ ಸಾರಿ ಜೈಲಿನಲ್ಲಿ ದರ್ಶನ್ ಮೇಲೆ ಕಠಿಣ ನಿಯಮಗಳನ್ನ ಹೇರಲಾಗಿದೆ. ಕಳೆದ ಸಾರಿ ಜೈಲಿನಲ್ಲಿ ದಮ್ ಹೊಡೆದು ಅದು ಸುಪ್ರೀಂ ಕೋರ್ಟ್ ವರೆಗೂ ಹೋಗಿ ಜೈಲರ್ಸ್ ಬುಡಕ್ಕೆ ಬಂದಿತ್ತು. ಸೊ ಈ ಸಾರಿ ದಾಸನ ನಟ್ಟು ಬೋಲ್ಟ್ ಟೈಟ್ ಮಾಡಿದ್ದಾರೆ ಜೈಲು ಅಧಿಕಾರಿಗಳು. ಇದಕ್ಕೆ ಪ್ರತಿಯಾಗಿ ದರ್ಶನ್ ಪದೇ ಪದೇ ಕೋರ್ಟಿನಲ್ಲಿ ತನಗೆ ಸೂಕ್ತ ಸವಲತ್ತು ಕೊಟ್ಟಿಲ್ಲ ಅಂತ ಆರೋಪ ಮಾಡ್ತಾನೆ ಬಂದಿದ್ದಾನೆ. ಸೊ ಜೈಲು ಅಧಿಕಾರಿಗಳು ಮತ್ತು ದರ್ಶನ್ ನಡುವೆ ಗುದ್ದಾಟ ನಡೀತಾನೆ ಬಂದಿದೆ. ಇತ್ತೀಚೆಗೆ ಪರಪ್ಪನ ಅಗ್ರಹಾರ ಜೈಲು ಫೋಟೋ ವಿಡಿಯೋಗಳು ವೈರಲ್ ಆದ ಮೇಲೆ ಜೈಲು ನಿಯಮಾವಳಿ ಮತ್ತಷ್ಟು ಕಠಿಣಗೊಂಡಿವೆ. ಐಪಿಎಸ್ ಅಧಿಕಾರಿ ಅಂಶು ಕುಮಾರ್ ಜೈಲಿನ ಮುಖ್ಯ ಸೂಪರಿಂಟೆಂಡೆಂಟ್ ಆಗಿ ನೇಮಕಗೊಂಡಿದ್ದು, ಅವರು ಬರ್ತಿದ್ದಂತೆ ಜೈಲಿನಲ್ಲಿ ಅತಿ ಕಠಿಣ ರೂಲ್ಸ್ ಜಾರಿ ಮಾಡಲಾಗಿದೆ. ಸೊ ಜೈಲಿನಲ್ಲಿ ಯಾವ ಸವಲತ್ತು ಸಿಗದೆ ದರ್ಶನ್ ಸ್ಥಿಮಿತ ಕಳೆದುಕೊಂಡಿದ್ದು, ಜೈಲರ್ಸ್ ಮೇಲಿನ ಸಿಟ್ಟಿಗೆ ಸಹಚರಿಗೆ ಪೆಟ್ಟು ಕೊಡುತ್ತಿದ್ದಾರಂತೆ. ಹೌದು, 2 ದಿನಗಳ ಹಿಂದೆ ದರ್ಶನ್ ಸೆಲ್ನ ದೊಡ್ಡ ಮಾರಾಮಾರಿ ನಡೆದಿದೆಯಂತೆ. ಜಗ್ಗ ಮತ್ತು ದರ್ಶನ್ ನಡುವೆ ದೊಡ್ಡ ಜಗಳ ಆಗಿದೆಯಂತೆ. ಇಬ್ಬರು ಕೂಗಾಟ ಅರ್ಚಾಟ ಜೋರಾಗ್ತಿದೆಯಂತೆ. ಜೈಲಧಿಕಾರಿಗಳು ಬಂದು ಜಗಳ ಬಿಡಿಸಿದ್ದಾರಂತೆ. ಜೈಲಿನಲ್ಲಿ ಕೋಪದಿಂದ ಕಿಡಿಕಿಡಿಯಾಗಿದ್ದ ದರ್ಶನ್ ಮಲಗಿದ್ದವರನ್ನ ಕಾಲಿನಲ್ಲಿ ಒದ್ದು ಎಬ್ಬಿಸಿದಾನಂತೆ. ಏಳ್ರೋ ಬೇಗ ಡ್ಯಾಶ್ಗಳ ಎಂದು ಅಂತ ಅವಾಚ್ಯವಾಗಿ ಬೈದಿದ್ದಾನಂತೆ. ಅಸಲಿಗೆ ಈ ಕೇಸ್ ವಿಚಾರದಲ್ಲಿ ದರ್ಶನ್ ಕಾರಣಕ್ಕೆ ನಾವು ಅನ್ಯಾಯವಾಗಿ ಸಿಕ್ಕಿ ಹಾಕಿಕೊಂಡಿದ್ದೇವೆ ಅನ್ನೋ ಅಸಮಾಧಾನ ಇತರ ಆರೋಪಿಗಳಿಗೆ ಇದೆ. ತಾನು ಬಚಾವ್ ಆಗೋದಕ್ಕೆ ಪ್ರಯತ್ನ ಮಾಡ್ತಿರೋ ದರ್ಶನ್ ತಮ್ಮನ್ನ ಉಳಿಸೋಕೆ ಏನೂ ಮಾಡ್ತಿಲ್ಲ ಅನ್ನೋ ಅನುಮಾನ ಇವರಿಗೆಲ್ಲ ಇದೆ. ವಕೀಲರ ನೇಮಕ ವಿಚಾರವಾಗಿಯೂ ಈ ಎಲ್ಲರ ನಡುವೆ ಗಲಾಟೆ ಶುರುವಾಗಿದೆ ಎನ್ನಲಾಗ್ತಾ ಇದೆ. ಹೌದು, ದರ್ಶನ್ ಕೊಡ್ತಿರೋ ಮಾನಸಿಕ ಮತ್ತು ದೈಹಿಕ ಹಿಂಸೆಯಿಂದ ಕಂಗಾಲಾಗಿರೋ ಅನುಕುಮಾರ್ ತಾನು ಇಲ್ಲೇ ಇದ್ರೆ ಸತ್ತು ಹೋಗ್ತೀನಿ ಅಂತ ಅವಲತ್ತು ಕೂಗ್ತಿದ್ದಾನಂತೆ. ಬೇಲ್ ಸಿಗ್ತಿಲ್ಲ ಅನ್ನೋದರ ಜೊತೆ ದರ್ಶನ್ ಕೊಡುವ ಚಿತ್ರಹಿಂಸೆ ತಡೆಯೋಕ್ಕಾಗ್ತಿಲ್ಲ, ನಾನು ಏನಾದ್ರೂ ಮಾಡಿಕೊಂಡು ಸಾಯ್ತೀನಿ ಅಂತ ಕಣ್ಣೀರು ಹಾಕ್ತಿದ್ದಾನಂತೆ. ಈ ಹಿನ್ನೆಲೆ ಎಚ್ಚರಿಕೆ ವಹಿಸಿರೋ ಜೈಲು ಅಧಿಕಾರಿಗಳು ದರ್ಶನ್ ಸೆಲ್ ಬಳಿ ಸಿಸಿಟಿವಿ ಅಳವಡಿಸಿ ತೀವ್ರ ನಿಗಾ ಇಟ್ಟಿದ್ದಾರಂತೆ. ಮೊನ್ನೆ ತಾನೇ ದರ್ಶನ್ ತನಗೆ ಟಿವಿ ಕೊಡಿ ಅಂತ ಮನವಿ ಮಾಡಿದ್ರು. ಆದ್ರೆ ಈಗ ಟಿವಿ ಬದಲು ಸಿಸಿಟಿವಿ ಬಂದಿದೆ. ದಾಸನ ದಾದಾಗಿರಿ ಮೇಲೆ ನಿಗಾ ಇಡೋದಕ್ಕೆ ಜೈಲು ಅಧಿಕಾರಿಗಳು ಸಿಸಿ ಕ್ಯಾಮೆರಾ ಇಟ್ಟು ರೆಕಾರ್ಡ್ ಮಾಡ್ತಾ ಇದ್ದಾರೆ. ದಾಸ ಮತ್ತದೇನು ಎಡವಟ್ಟು ಮಾಡ್ತಾನೋ ಅಂತ ಕೈದಿಗಳಷ್ಟೇ ಅಲ್ಲ, ಜೈಲರ್ಸ್ ಕೂಡ ಕಂಗಾಲಾಗಿದ್ದಾರೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.